ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನಾನು ಬೇರೆ ಲೋಕಸಭೆ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ, ಅಷ್ಟು ದೊಡ್ಡವ ನಾನಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಈಗ ಜೆಡಿಎಸ್ನವರು
ಒಂದು ನಿಮಿಷ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಕೆಲವರು ಚುನಾವಣೆಯಲ್ಲಿ ಸೋತಿದ್ದಾರೆ ಬಿಡ, ಇವನಿಂದ ಏನಾಗಬೇಕಂತ ಕಂಡಿರ್ಬೋದು, ನಾವೇನು ಮಾಡೋಕೋಣ. ಆದರೆ ಜನರ ಮಧ್ಯೆ ನಾವು ಅದೀವಿ. ನಾವು ಸೋತಿರ್ಬೋದು, ತಾಂತ್ರಿಕವಾಗಿ ಸೋತಿದ್ವಿ, ಜನ ನಮಗೆ ಮತ ಕೊಡ್ತಾರೆ. ಆದರೆ ಕೆಲವು ತಪ್ಪು ನಿರ್ಧಾರಗಳಿಂದ ಸೋತಿರ್ಬೋದು, ಆದರೆ ಜನರ ಮಧ್ಯೆ ಅದೀವಿ. ಜನ ನಮ್ಮ ಬಗ್ಗೆ ಗೌರವ ಇದೆ. ನಾವು ಸದಾ ಜನರ ಬಗ್ಗೆ ಸೋತರುವ ಒಂದೇ ದಿವಸದಲ್ಲಿ ನಾವು ಮತ್ತೆ ಪುಟಿದೆದ್ದಿದ್ವಿ. ಸದಾ ಹಸನ್ಮುಖಿಯಾಗಿ ಜನರ ಮಧ್ಯೆ ಬದುಕಿದ್ವಿ. ಜನಾಶೀರ್ವಾದ ನಮಗಿದೆ. ನೋಡೋಣ, ನಾವೆಲ್ಲ ಒಟ್ಟಾಗಿ ತೀರ್ಮಾನ ಮಾಡ್ತೀವಿ. ನಾನು ಬೇರೆ ಲೋಕಸಭೆ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ, ಅಷ್ಟು ದೊಡ್ಡವ ನಾನಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಈಗ ಜೆಡಿಎಸ್ನವರು
ಒಂದು ನಿಮಿಷ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಕೆಲವರು ಚುನಾವಣೆಯಲ್ಲಿ ಸೋತಿದ್ದಾರೆ ಬಿಡ, ಇವನಿಂದ ಏನಾಗಬೇಕಂತ ಕಂಡಿರ್ಬೋದು, ನಾವೇನು ಮಾಡೋಕೋಣ. ಆದರೆ ಜನರ ಮಧ್ಯೆ ನಾವು ಅದೀವಿ. ನಾವು ಸೋತಿರ್ಬೋದು, ತಾಂತ್ರಿಕವಾಗಿ ಸೋತಿದ್ವಿ, ಜನ ನಮಗೆ ಮತ ಕೊಡ್ತಾರೆ. ಆದರೆ ಕೆಲವು ತಪ್ಪು ನಿರ್ಧಾರಗಳಿಂದ ಸೋತಿರ್ಬೋದು, ಆದರೆ ಜನರ ಮಧ್ಯೆ ಅದೀವಿ. ಜನ ನಮ್ಮ ಬಗ್ಗೆ ಗೌರವ ಇದೆ. ನಾವು ಸದಾ ಜನರ ಬಗ್ಗೆ ಸೋತರುವ ಒಂದೇ ದಿವಸದಲ್ಲಿ ನಾವು ಮತ್ತೆ ಪುಟಿದೆದ್ದಿದ್ವಿ. ಸದಾ ಹಸನ್ಮುಖಿಯಾಗಿ ಜನರ ಮಧ್ಯೆ ಬದುಕಿದ್ವಿ. ಜನಾಶೀರ್ವಾದ ನಮಗಿದೆ. ನೋಡೋಣ, ನಾವೆಲ್ಲ ಒಟ್ಟಾಗಿ ತೀರ್ಮಾನ ಮಾಡ್ತೀವಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.